Hi friends, welcome to our my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಮಾಡಿ, ಕೆಳಗೆ ಕಾಣಿಸ್ತಾ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದ್ರಿಂದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದಿರುತ್ತೆ. ಇವತ್ತು ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ನನ್ನ ಮಗಳಿಗೆ ಮಾಲೆ ಹಾಕ್ಸ್ಬೇಕಾಗಿತ್ತು. ಸ್ಕೂಲಿಂದ ಬಂದು ಸಂಜೆ ಕರ್ಕೊಂಡು ಬಂದ್ವಿ. ಅಲ್ಲೇ ಇಡ್ಮುಡಿ ಕಟ್ತಾಯಿದ್ರು ಬೇರೆಯವರಿಗೆ. ಅದಕ್ಕೆ ಅವರು ಅಲ್ಲೇ ಕರ್ಕೊಂಡು ಬನ್ನಿ ಹಾಕ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾವು ಅಲ್ಲೇ ಭಜನೆ ಮಾಡ್ತಾಯಿದ್ರಲ್ಲ, ಅಲ್ಲೇ ನನ್ನ ಮಗಳನ್ನ ಕಳಿಸಿದ್ವಿ. ಮಂಗಳಾರತಿ ಕಾಸು ಕೊಡೋಕ್ಕಿಲ್ವ ಅವ್ರಿಗೆ? ಎಷ್ಟು ಚೆನ್ನಾಗಿ ಭಜನೆ ಮಾಡ್ತಾಯಿದ್ರು ಅಂದರೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಈಗ ಅವರು ದೀಪ ಹಚ್ತಾರೆ, ಒಂದೊಂದು ಮೆಟ್ಲಿಗೆ ಹಚ್ಬೇಕಾದ್ರೂ ಒಂದೊಂದು ಶ್ಲೋಕ ಹೇಳೇ ಹಚ್ತಾರೆ. ತುಂಬ ಚೆನ್ನಾಗಿ ಹೇಳ್ತಾರೆ. ಹಾಂ, ಏನಪ್ಪ ಹಾಡು ಹೇಳಪ್ಪ, ಅದು ಹೆಂಗೆ?
Thanks for watching my video. ಎಲ್ಲರೂ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.